ಕರ್ನಾಟಕದ ವಿಜಯಪುರ ಜಿಲ್ಲೆಯಲ್ಲಿರುವ ಗೋಲುಗುಮ್ಮಟ ಪ್ರಪಂಚದ ಅತಿ ದೊಡ್ಡ ಸಮಾಧಿ ಸ್ಮಾರಕಗಳಲ್ಲಿ ಒಂದಾಗಿದ್ದು, ದಖ್ಖನ್ ವಾಸ್ತುಶಿಲ್ಪದ ಅದ್ಭುತ ಸಂಕೇತವಾಗಿದೆ. ಇದರ ಇತಿಹಾಸ ಮತ್ತು ಪ್ರಮುಖ ವಿವರಗಳನ್ನು ತಿಳಿಯೋಣ ಬನ್ನಿ. ಮೊದಲನೇದಾಗಿ ಇತಿಹಾಸ ಮತ್ತು ನಿರ್ಮಾಣ. ಬಿಜಾಪುರದ ಆದಿಲ್ ಶಾಹಿ ವಂಶದ ಏಳನೇ ಸುಲ್ತಾನನಾದ ಮಹಮ್ಮದ್ ಆದಿಲ್ ಶಾ. ಇದರ ನಿರ್ಮಾಣವು ಕ್ರಿಸ್ತಶಕ ಹದಿನಾರುನೂರ ಇಪ್ಪತ್ತಾರರಲ್ಲಿ ಪ್ರಾರಂಭವಾಗಿ ಸುಮಾರು ಮೂವತ್ತು ವರ್ಷಗಳ ನಂತರ ಹದಿನಾರುನೂರ ಐವತ್ತಾರರಲ್ಲಿ ಪೂರ್ಣಗೊಂಡಿತ್ತು. ಈ ಬೃಹತ್ ಸ್ಮಾರಕವನ್ನು ದಾಬೋಲ್ನ ಪ್ರಸಿದ್ಧ ವಾಸ್ತುಶಿಲ್ಪಿಯಾದ ಯಾಕೂತ್ ಎಂಬುವವರು ವಿನ್ಯಾಸಗೊಳಿಸಿದರು. ಆದಿಲ್ ಶಾ ತನ್ನ ಮರಣದ ನಂತರ ತನಗಾಗಿ ಒಂದು ಭವ್ಯವಾದ ಸಮಾಧಿಯನ್ನು ನಿರ್ಮಿಸಿಕೊಳ್ಳಲು ಇದನ್ನು ನಿರ್ಧರಿಸಿದನು. ಇನ್ನು ಈ ವಾಸ್ತುಶಿಲ್ಪದ ವೈಶಿಷ್ಟ್ಯಗಳನ್ನು ನೋಡುವುದಾದರೆ, ಗೋಲುಗುಮ್ಮಟವು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿದ್ದು ಹಲವು ವಿಶೇಷತೆಗಳನ್ನು ಹೊಂದಿದೆ. ಈ ಗೋಲುಗುಮ್ಮಟವು ವಿಶ್ವದ ಎರಡನೇ ಅತಿ ದೊಡ್ಡ ಗುಮ್ಮಟವಾಗಿದೆ. ರೋಮನ್ನ ಸೆಂಟ್ ಪೀಟರ್ಸ್ ಬೆಸಿಲಿಕಾದ ನಂತರ ಇದು ಎರಡನೇ ಸ್ಥಾನದಲ್ಲಿದೆ. ಇದರ ಹೊರಗಿನ ವ್ಯಾಸವು ಸುಮಾರು ನಲವತ್ನಾಲ್ಕು ಮೀಟರ್ಗಳಷ್ಟಿದೆ. ಈ ಬೃಹತ್ ಗುಮ್ಮಟವು ಯಾವುದೇ ಒಳಗಿನ ಪಿಲ್ಲರ್ ಅಥವಾ ಕಂಬಗಳ ಆಸರೆ ಇಲ್ಲದೆ ಕೇವಲ ಎಂಟು ಕಮಾನುಗಳ ಸಹಾಯದಿಂದ ನಿಂತಿದೆ. ಕಟ್ಟಡದ ನಾಲ್ಕು ಮೂಲೆಗಳಲ್ಲಿ ಏಳು ಅಂತಸ್ತುಗಳ ಅಷ್ಟಭುಜಾಕೃತಿಯ ಗೋಪುರಗಳು ಅಥವಾ ಮಿನಾರುಗಳಿವೆ. ಮತ್ತೊಂದು ವಿಶೇಷವೆಂದರೆ ಗೋಲುಗುಮ್ಮಟದ ಅತ್ಯಂತ ಆಕರ್ಷಕ ಭಾಗವೆಂದರೆ ಅದರ ಪಿಸುಗುಟ್ಟುವ ಗ್ಯಾಲರಿ. ಗುಮ್ಮಟದ ಒಳಗಿನ ಮೇಲ್ಭಾಗದಲ್ಲಿ ಒಂದು ವೃತ್ತಾಕಾರದ ಗ್ಯಾಲರಿ ಇದೆ. ಇಲ್ಲಿ ಮೆಲ್ಲಗೆ ಪಿಸುಗುಟ್ಟಿದರೂ ಸಹ ಅದು ಗುಮ್ಮಟದ ಇನ್ನೊಂದು ತುದಿಗೆ ಸ್ಪಷ್ಟವಾಗಿ ಕೇಳಿಸುತ್ತದೆ. ಒಮ್ಮೆ ಜೋರಾಗಿ ಶಬ್ದ ಮಾಡಿದರೆ ಅದು ಕನಿಷ್ಠ ಏಳರಿಂದ ಹತ್ತು ಬಾರಿ ಪ್ರತಿಧ್ವನಿಸುತ್ತದೆ. ಗೋಲ್ ಗುಮ್ಮಟದ ಆವರಣದಲ್ಲಿ ಒಂದು ವಸ್ತು ಸಂಗ್ರಹಾಲಯ, ಮಸೀದಿ ಮತ್ತು ಸುಂದರವಾದ ಉದ್ಯಾನವಿದೆ. ಈ ಸ್ಮಾರಕವು ಕರ್ನಾಟಕದ ಏಳು ಅದ್ಭುತಗಳಲ್ಲಿ ಒಂದಾಗಿ ಆಯ್ಕೆಯಾಗಿದೆ. ಇನ್ನು ಪ್ರವಾಸಿಗರಿಗೆ ಗೋಲ್ಗುಮ್ಮಟವನ್ನು ನೋಡಲು ಹೋಗುವವರಿಗೆ ಬಯಸಿದರೆ ತಿಳಿಯಬೇಕಾದ ಪ್ರಮುಖ ಪ್ರಾಯೋಗಿಕ ವಿವರಗಳು ನೋಡೋಣ ಬನ್ನಿ. ಇನ್ನು ಈ ಗೋಲ್ ಗುಂಬಜನ್ನು ವೀಕ್ಷಿಸಲು ಸಮಯವನ್ನು ಪ್ರತಿದಿನ ಬೆಳಗ್ಗೆ ಆರರಿಂದ ಸಂಜೆ ಆರರವರೆಗೆ ಪ್ರವಾಸಿಗರಿಗೆ ಅವಕಾಶವಿರುತ್ತೆ. ಪ್ರತಿಧ್ವನಿಯನ್ನು ಸ್ಪಷ್ಟವಾಗಿ ಅನುಭವಿಸಲು ಮತ್ತು ಜನದಟ್ಟಣೆ ತಪ್ಪಿಸಲು ಬೆಳಗ್ಗೆ ಎಂಟು ಗಂಟೆಯ ಒಳಗೆ ಭೇಟಿ ನೀಡುವುದು ಉತ್ತಮವಾಗಿದೆ. ಇನ್ನು ಮನದಲ್ಲಿ ಪ್ರವೇಶ ದರ ಎಷ್ಟು ಇರಬಹುದು ಎಂದು ಕೇಳಿದರೆ, ಭಾರತೀಯ ನಾಗರಿಕರಿಗೆ ಸುಮಾರು ಇಪ್ಪತ್ತೈದು ರೂಪಾಯಿಯಿಂದ ಮೂವತ್ತು ರೂಪಾಯಿ. ಆನ್ಲೈನ್ ಬುಕ್ಕಿಂಗ್ ಮಾಡಿದರೆ ಸ್ವಲ್ಪ ರಿಯಾಯಿತಿ ಇರುತ್ತೆ. ಇನ್ನು ವಿದೇಶಿ ಪ್ರವಾಸಿಗರಿಗೆ ಸುಮಾರು ಮುನ್ನೂರರಿಂದ ಐದುನೂರು ರೂಪಾಯಿವರೆಗೆ ಇರುತ್ತದೆ. ಹದಿನೈದು ವರ್ಷದೊಳಗಿನ ಮಕ್ಕಳಿಗೆ ಉಚಿತ ಪ್ರವೇಶವಿರುತ್ತೆ. ಇನ್ನು ಭೇಟಿ ನೀಡಲು ಉತ್ತಮ ಸಮಯವೆಂದರೆ ಅಕ್ಟೋಬರ್ನಿಂದ ಮಾರ್ಚ್. ಹೌದು, ಇದು ವಿಜಯಪುರಕ್ಕೆ ಭೇಟಿ ನೀಡಲು ಅತ್ಯಂತ ಸುಂದರವಾದ ಸಮಯ. ಹವಾಮಾನವು ತಂಪಾಗಿರುವುದರಿಂದ ಸ್ಮಾರಕಗಳನ್ನು ನೋಡಲು ಅನುಕೂಲಕರವಾಗಿರುತ್ತದೆ. ಇನ್ನು ಬೇಸಿಗೆಯಲ್ಲಿ ಇಲ್ಲಿ ಬಿಸಿಲು ಹೆಚ್ಚಿರುವುದರಿಂದ ಮಧ್ಯಾಹ್ನ ಭೇಟಿ ನೀಡುವುದು ಕಷ್ಟವಾಗಬಹುದು. ಇನ್ನು ಇಲ್ಲಿರುವಂತಹ ಇತರ ಸೌಲಭ್ಯಗಳನ್ನು ನೋಡುವುದಾದರೆ, ಇಲ್ಲಿ ಆದಿಲ್ ಶಾಹಿ ಕಾಲದ ನಾಣ್ಯಗಳು, ವರ್ಣಚಿತ್ರಗಳು ಮತ್ತು ಶಸ್ತ್ರಾಸ್ತ್ರಗಳನ್ನು ನೋಡಬಹುದು. ಸ್ಮಾರಕದ ಆವರಣದಲ್ಲಿ ಫೋಟೋ ತೆಗೆಯಲು ಅವಕಾಶವಿದೆ. ವಿಡಿಯೋ ಕ್ಯಾಮೆರಾಗಳಿಗೆ ಪ್ರತ್ಯೇಕ ಶುಲ್ಕ ಇರುತ್ತೆ. ಇನ್ನು ಪ್ರವಾಸಿಗರಿಗೆ ಕೆಲವು ಸಲಹೆಗಳು. ಪಿಸುಗುಟ್ಟುವ ಗ್ಯಾಲರಿಯಲ್ಲಿ ನೀವು ಪ್ರತಿಧ್ವನಿಯನ್ನು ಆನಂದಿಸಲು ಶಾಂತವಾಗಿರುವುದು ಮುಖ್ಯ. ಗ್ಯಾಲರಿಯನ್ನು ತಲುಪಲು ಸುಮಾರು ನೂರಕ್ಕೂ ಹೆಚ್ಚು ಕಡಿದಾದ ಮೆಟ್ಟಿಲುಗಳನ್ನು ಹತ್ತಬೇಕಾಗುತ್ತೆ. ಆದ್ದರಿಂದ ಹಿರಿಯ ನಾಗರಿಕರು ಜಾಗರೂಕರಾಗಿರಬೇಕು. ವಿಜಯಪುರಕ್ಕೆ ಹೋದಾಗ ಗೋಲ್ ಗುಮ್ಮಟದ ಜೊತೆಗೆ ಇಬ್ರಾಹಿಂ ರೋಜಾ ಮತ್ತು ಬಾರಾ ಕಮಾನ್ ನೋಡಲು ಮರೆಯಬೇಡಿ. ಸೊ ವೀಕ್ಷಕರೇ, ಇದಿಷ್ಟು ಗೋಲ್ ಗುಂಬಜ್ನ ವಿಶೇಷವಾದ ಮಾಹಿತಿಯಾಗಿತ್ತು. ಸೊ ನಿಮಗೆ ಗೋಲ್ ಗುಂಬಜ್ನ ಬಗ್ಗೆ ಎಷ್ಟೊಂದು ಮಾಹಿತಿ ಗೊತ್ತಿದೆ ಎಂದು ಕಾಮೆಂಟ್ ಮೂಲಕ ತಿಳಿಸಿ. ಸೊ ನೀವು ಈ ಸ್ಥಳಕ್ಕೆ ಭೇಟಿ ನೀಡಿದ್ದೀರಾ ಎಂದು ಸಹ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹೀಗೆ ಮತ್ತೊಂದು ಹೊಚ್ಚ ಹೊಸ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು.